ಮಾಧ್ಯಮದ ಸ್ನೇಹಿತರೆ, ಎರಡು ವಾರಗಳ ಕಾಲದ ಅಧಿವೇಶನದಲ್ಲಿ ಈ ಸರ್ಕಾರ ಬೃಹತ್ತಾದಂತ ಹಗರಣಗಳಲ್ಲಿ ಪಾಲ್ಗೊಂಡಿರುವಂತದ್ದು ಜಗಜ್ಜಾಹೀರಾತು ಆಗಿದೆ. ಯಾವುದೇ ಸದನದಲ್ಲಿ ಈ ರೀತಿಯಾದಂತಹ ಅವಮಾನ ಆಡಳಿತ ಪಕ್ಷಕ್ಕೆ ಇತಿಹಾಸದಲ್ಲಿ ಯಾವತ್ತೂ ಕೂಡ ಹಾಗೇ ಇಲ್ಲ. ಏನೋ ಒಂದು ಹಗರಣ ಬರ್ತಾ ಇತ್ತು, ಇಲ್ಲಿ ಹಗರಣಗಳ ಮೇಲೆ ಹಗರಣಗಳು ಪ್ರತಿದಿನ. ಅದು ಮುಖ್ಯಮಂತ್ರಿಗಳ ಮೇಲೆ ಲೂಟಿ, ಮುಖ್ಯಮಂತ್ರಿನೇ ಲೂಟಿ ಮಾಡಿರುವಂತ ಎರಡು ಹಗರಣಗಳು. ಒಂದು ವಾಲ್ಮೀಕಿ ನಿಗಮದ ಹಗರಣ 187 ಕೋಟಿ, ಈಗಾಗಲೇ ವಿಧಾನಸಭೆಯಲ್ಲಿ ಅದರ ಬಗ್ಗೆ ವಿಧಾನ ಪರಿಷತ್ತಲ್ಲಿ bjp ಮತ್ತು jds ಹೋರಾಟ ಮಾಡಿದೆ. ಅದರ ಫಲವಾಗಿ ಒಬ್ಬ ಮಂತ್ರಿನೂ ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ, ಜೈಲ್ಗೂ ಹೋಗಿದ್ದಾರೆ, ಹಲವಾರು ಅಧಿಕಾರಿಗಳು ಜೈಲಲ್ಲಿದ್ದಾರೆ. ಒಬ್ಬ MLA ಇನ್ನೂ ಒಳಗಡೆ ಹೋಗೋದು ಬಾಕಿ ಇದೆ. ಎರಡನೇದು ಸ್ವತಃ ಮೂಡ ಹಗರಣ, ಸುಮಾರು 3,000 ರಿಂದ 4 ಸಾವಿರ ಕೋಟಿ ಹಗರಣ ಇದು. ಮುಖ್ಯಮಂತ್ರಿ siddaramayya ನವರು ಹಿಂದೆ ಉಪಮುಖ್ಯಮಂತ್ರಿಗಳಾಗಿ JH Patel ಅವರ ಸರ್ಕಾರದಲ್ಲಿದ್ದಾಗ ಈ ಕರ್ಮಕಾಂಡ ಪ್ರಾರಂಭ ಆಯಿತು. ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಅದನ್ನ ಅವ್ರ ಬಾಮೈದನ ಹೆಸರಿಗೆ ಮಾಡಿ, ಅದಾದ್ಮೇಲೆ ಅವರ ಹೆಂಡತಿ ಹೆಸರಿಗೆ ಅರ್ಶಿನ ಕುಂಕುಮಕ್ಕೆ ತೆಗೆದುಕೊಂಡು ಇವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಆ ಸುಮಾರು 14 ಸೈಟು, ಇವರ ಬೆಂಬಲಿಗರೇ ನೂರಾರು ಸೈಟು, ನನ್ನ ಪ್ರಕಾರ 1 ಲಕ್ಷ ಸ್ಕ್ವೇರ್ ಫೀಟ್ಗೂ ಹೆಚ್ಚು ಆ ಮೂಡಾದಲ್ಲಿ 50-50 ಸ್ಕೀಮಲ್ಲಿ
ಜಾಸ್ತಿ 10 ಲಕ್ಷ ಸ್ಕ್ವೇರ್.
ಲೂಟಿ ಮಾಡಿದ್ದಾರೆ. ಅಂದ್ರೆ ಸ್ವತಃ ಮುಖ್ಯಮಂತ್ರಿಗಳು ಯಾರು ಈ ಸಂವಿಧಾನವನ್ನ ಕಾಪಾಡ್ತೀನಿ ಅಂತ ಪ್ರಮಾಣವನ್ನ ರಾಜಭವನದಲ್ಲಿ ಸ್ವೀಕಾರ ಮಾಡಿದ್ರು, ಸಂವಿಧಾನವನ್ನ ರಕ್ಷಣೆ ಮಾಡ್ತೀನಿ, ನಾನು ಯಾವುದೇ ರೀತಿಯಾದಂತ ನಮ್ಮ ಬಂಧುಗಳಿಗೆ ಸಹಾಯ ಮಾಡಲ್ಲ, ನಾನು ಸಂವಿಧಾನವನ್ನ ರಕ್ಷಣೆ ಮಾಡ್ತೀನಿ ಅಂತ ಹೇಳ್ದಂತ siddaramayya ಸಂವಿಧಾನವನ್ನ ರಕ್ಷಣೆ ಮಾಡಬೇಕಾಯ್ತು, ಸಂವಿಧಾನವನ್ನ ಭಕ್ಷಣೆ ಮಾಡ್ತಾ ಇದ್ದಾರೆ ಇವತ್ತು. ಇದರಲ್ಲಿ ನೇರವಾಗಿ siddaramayya ನವರು ಭಾಗಿಯಾಗಿರೋ ದಾಖಲೆಗಳು ನನ್ನ ಹತ್ರ ಇದೆ. ಸದನದಲ್ಲೂ ಕೂಡ ಮಾತಾಡಕ್ಕೆ ಅವಕಾಶವನ್ನ ನಾವು ಕೇಳಿದ್ರಿ, ಸದನದಲ್ಲಿ ನಮ್ಗೆ ಅವಕಾಶ ಕೊಡ್ಲಿಲ್ಲ. ಸ್ಪೀಕರ್ ಅನ್ನು ಕೂಡ congress ಕಡೆ ವಾಲಿರುವಂತದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಪ್ರಜಾಪ್ರಭುತ್ವದಲ್ಲಿ ನಮಗೆ ಮಾತಾಡೋದು, ವಿರೋಧ ಪಕ್ಷಕ್ಕೆ ಮಾತಾಡುವಂತ ಅಧಿಕಾರ, ಪ್ರಶ್ನೆ ಮಾಡುವಂತ ಅಧಿಕಾರ, ದಾಖಲೆಗಳನ್ನ ಕೊಡುವಂತ ಅಧಿಕಾರ ವಿಧಾನಸಭೆ ಒಳಗಡೆ ಇದೆ. ಆದ್ರೆ ಅದನ್ನ ಮೊಟಕುಗೊಳಿಸಿ ಅಲ್ಲಿ ಎದರಿ ನಾವೆಲ್ಲಿ ದಾಖಲೆಗಳನ್ನ ಕೊಡ್ತೀರಿ, ರಾಜ್ಯ ಜನತೆಗೆ ಈ ದಾಖಲೆಗಳೆಲ್ಲ ಸಿಕ್ಕಿದ್ರೆ congress ಸಿನ ಮಾನ ಮರ್ಯಾದೆ ಹರಾಜಾಗುತ್ತೆ ಅಂತೇಳಿ ಎದರಿ ಪಲಾಯನ ಮಾಡಿ ಇವತ್ತು ಓಡೋಗಿದ್ದಾರೆ. ನಾವು ಮುಖ್ಯಮಂತ್ರಿಯ ರಾಜೀನಾಮೆಗೆ ಆಗ್ರಹವನ್ನ ಮಾಡಿದ್ರಿ. ಈ ಲೂಟಿ 86,000 ಜನ ಸೈಟ್ಗಳಿಗೆ ಕಾಯ್ತಾ ಇದ್ರು ಸಹ siddaramayya ನವ್ರ ಕುಟುಂಬಕ್ಕೆ ಟಕಾ ಟಕ್ ಅಂತ ಹೇಳಿ 14 ಸೈಟುಗಳು ಕೊಡ್ತಾರೆ. ಏನ್ ಕಪ್ಪ ಇವ್ರಿಗೆ 14 ಸೈಟು? ಅದು ದಲಿತರ ಜಮೀನು. ಅದು 4 ಜನ ಅಣ್ತಮ್ಮಂದಿರು, ಒಬ್ಬರ ಕೈಲಿ ಸೈನ್ ಮಾಡಿಸಿದ್ದಾರೆ, ಇನ್ 3 ಜನದ ಕೈಲಿ ಸೈನೇ ಇಲ್ಲ. ಇಂಥ ಒಂದು ಕರ್ಮಕಾಂಡವನ್ನ ಮಾಡಿರ್ತಕ್ಕಂಥ ಈ congress ಸರ್ಕಾರ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು. 2 ದೊಡ್ಡ ಹಗರಣಗಳಲ್ಲಿ ಎಲ್ಲ ಹಗರಣಗಳು ದಲಿತರಿಗೆ ಸಂಬಂಧಪಟ್ಟಿದ್ದು. ವಾಲ್ಮೀಕಿ ಹಗರಣ ದಲಿತರಿಗೆ ಸಂಬಂಧಪಟ್ಟಿದ್ದು, ಮೂಡ ಹಗರಣ ದಲಿತರ ಜಮೀನ್ ಕೊಡಬೇಕು ಅಂತ ಕಾನೂನು ಹೇಳ್ತದೆ. ಆ ದಲಿತರ ಜಮೀನನ್ನ ಲೂಟಿ ಮಾಡಿರುವಂತದ್ದು. ಅದೇ ರೀತಿ ದಲಿತರ SC ST ಹಣ ಏನಿದೆ 25,000 ಕೋಟಿ ಹಣವನ್ನ ಬೇರೆ ಪರ್ಪಸ್ಗೆ ಯೂಸ್ ಮಾಡಿರೋದು, ಅದು ಕೂಡ ಅಕ್ರಮ. ಅಂದ್ರೆ ಈ ಸದನದಲ್ಲಿ ಪೂರ್ತಿ ಕೂಡ 3 ಅಕ್ರಮಗಳಾಗಿದೆ. ಆ 3 ಅಕ್ರಮಗಳು ದಲಿತರಿಗೆ ಮೋಸ ಮಾಡಿದರೆ, ದಲಿತರಿಗೆ ವಂಚನೆ ಮಾಡಿದರೆ, ದಲಿತರ ಜಮೀನನ್ನ ಕಬಳಿಸಿದರೆ, ದಲಿತರ ಜಮೀನನ್ನ ನುಂಗಿದರೆ, ದಲಿತರ ದುಡ್ಡನ್ನ ನುಂಗಿದರೆ. ಆದ್ರಿಂದ ಮುಖ್ಯಮಂತ್ರಿ ಮರ್ಯಾದೆ ಇದ್ರೆ ಒಂದು ಕ್ಷಣನೂ ಕೂಡ ಅವರ ಆ ಸ್ಥಾನದಲ್ಲಿ ಇರುವಂತ ನೈತಿಕ ಅಧಿಕಾರವನ್ನ ಕಳ್ಕೊಂಡಿದ್ದಾರೆ. ಅದರ ರಾಜೀನಾಮೆ ಕೊಡಬೇಕು ಅಂತೇಳಿ ಆಗ್ರಹವನ್ನ ನಾವು ಮಾಡಿದಿರಿ. ಅದೇ ರೀತಿ ಪತ್ರವನ್ನ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ನಾವು ಕೊಟ್ಟಿದ್ದೀರಿ, ದಾಖಲೆ ಸಮೇತ ಕೊಟ್ಟಿದ್ದೀರಿ, ಕ್ರಮ ತೆಗೆದುಕೊಳ್ತೀರಿ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ bjp ಮತ್ತು ಎಲ್ಲ jds ಮುಖಂಡರುಗಳು, ಎಲ್ಲ ಶಾಸಕರು, NDA ಎಲ್ಲ ಪಾರ್ಟ್ನರ್ಸ್ ನಾವು ಬಂದಿದ್ದೀರಿ. ನಮ್ಮ ಬೇಡಿಕೆ ಮುಖ್ಯಮಂತ್ರಿ ಒಂದ್ ಕ್ಷಣನೂ ಕೂಡ ಆ ಸ್ಥಾನದಲ್ಲಿ ನಿಲ್ಲುವಂತ ನೈತಿಕ ಅಧಿಕಾರ ಇಲ್ಲ, ರಾಜೀನಾಮೆ ಕೊಡಬೇಕು ಅಂತ ಆಗ್ರಹವನ್ನ ನಾವು ಮಾಡಿ ಗೌರವಾನ್ವಿತ ರಾಜ್ಯಪಾಲರಿಗೆ ಮನವಿಯನ್ನ ಕೊಟ್ಟಿದ್ದೀವಿ.
ಸರ್, cm ಹೇಳಿದ್ದಾರೆ ಇವತ್ತು ನಾಳೆ ಸುದ್ದಿಗೋಷ್ಠಿ ಮಾಡಿ ನಾನು ಎಲ್ಲ ದಾಖಲೆಗಳನ್ನು ಬಿಡುಗಡೆ ಮಾಡ್ತೀನಿ.
ಅದನ್ನ ಅಧಿವೇಶನದಲ್ಲೇ ಬಿಡುಗಡೆ ಮಾಡ್ಬೋದಾಯ್ತಲ್ಲ, ಯಾರು ತಡೆದಿದ್ದು ಅದನ್ನ ಮಾಡಕ್ಕೆ? ಅಧಿವೇಶನದಲ್ಲಾದ್ರೆ ನಾವು ಪ್ರಶ್ನೆ ಮಾಡ್ತಾ ಇದ್ರಿ, ಪ್ರೆಸ್ ಮೀಟ್ ಅಲ್ಲಿ ಯಾರು ಪ್ರಶ್ನೆ ಮಾಡ್ತಾರೆ? ಮಾಡಿದ್ರು ಕೂಡ ಸುಮ್ನೆ ಇರು ಅಂತ ಹೇಳ್ತಾರೆ, ಅವ್ರು ಮಾಮೂಲಿ ಅವ್ರದ್ದು ಅಭ್ಯಾಸ. ಅದನ್ನ ವಿಧಾನಸಭೆಯಲ್ಲಿ ಅವರು ಪ್ರಶ್ನೆ ಮಾಡಿದ್ರೆ ನಾವು ಅದಕ್ಕೆ ಕೌಂಟರ್ ಕೊಡ್ತಾ ಇದ್ರಿ, ಆರ್ಗ್ಯುಮೆಂಟ್ ಆಗ್ತಾ ಇತ್ತು. ರಾಜ್ಯ ಜನ ತೀರ್ಮಾನ ಮಾಡೋರು ಯಾವುದು ಸತ್ಯ ಯಾವುದು ಮಿಥ್ಯ ಅಂತೇಳಿ. ಅಲ್ಲಿಂದ ಯಾಕೆ ಪಲಾಯನ ಮಾಡಿ ಹೋಗಿ ಹೇಡಿ ರೀತಿ ಹೋಗುವಂತ ಅವಶ್ಯಕತೆ ಏನಿತ್ತು? ಚರ್ಚೆಗೆ ಅವಕಾಶ ಕೊಡ್ಲಿಲ್ಲ.
ಶಿವಲಿಂಗೇಗೌಡರು, ನರೇಂದ್ರ ಸ್ವಾಮಿ ಎಲ್ಲ ಸುದ್ದಿಗೋಷ್ಠಿ ಮಾಡಿದ್ರು ಸರ್. 1935ರಲ್ಲಿ ಅದನ್ನ ಹರಾಜು ಮೂಲಕ ಅದು ಜಮೀನನ್ನ ಕೊಂಡ್ಕೊಂಡಿರೋದು. ಅದು ಸ್ವಯಾರ್ಜಿತ ಆಸ್ತಿ, ಮಂಜೂರಾಗಿರೋದಲ್ಲ, ದಲಿತರಿಗೆ ಮಂಜೂರಾಗಿರೋದಲ್ಲ, ಸ್ವಯಾರ್ಜಿತ, ಹಾಗಾಗಿ ಖರೀದಿ ಮಾಡ್ಬೋದು ಅಂತ ಹೇಳಿದ್ದಾರೆ.
ಸರಿ, ಖರೀದಿ ಮಾಡ್ಬೋದಾದ್ರೆ ಅವ್ರು 4 ಜನ ಅಣ್ಣ ತಮ್ಮಂದಿರಿದ್ರಲ್ಲ, 4 ಜನದ್ದು ಸೈನ್ ಇದೆಯಾ ಅದರಲ್ಲಿ?
4161 ಹೆಂಗ್ ಖರೀದಿ ಮಾಡ್ತಾರೆ?
ಹಂಗಾರೆ ಅವಾರ್ಡ್ ಆಗಿದೆ, 3 ಲಕ್ಷಕ್ಕೂ ಹೆಚ್ಚು ಹಣ ಅವಾರ್ಡ್ ಆಗಿ ಬ್ಯಾಂಕ್ಗೆ ಕೋರ್ಟ್ಗೂ ಡಿಪಾಸಿಟ್ ಮಾಡಿದ್ದಾರೆ.
6-1 6-1 ಆಗಿರೋದನ್ನ ಹೆಂಗ್ ಖರೀದಿ ಮಾಡ್ತಾರೆ?
ಯಾರು ಡಿನೋಟಿಫಿಕೇಶನ್ ಮಾಡಿದವರು? ಪಾಪ ಆ ನಿಂಗ ಅನ್ನೋ ಒಬ್ಬ ಅಮಾಯಕ ವ್ಯಕ್ತಿ, ಅವ್ರಿಗೆ ಇದೆಲ್ಲ ಅರ್ಜಿ ಬರೆಯೋದು ಗೊತ್ತಿಲ್ಲ ಪಾಪ. ಹೆಂಗೆ ಡಿನೋಟಿಫಿಕೇಶನ್ ಆಗುತ್ತೆ, ಹೆಂಗೆ ಕನ್ವರ್ಷನ್? ಲ್ಯಾಂಡ್ ಎಲ್ಲ ಲೇಔಟ್ ಔಟ್ ಲೇಔಟ್ ಫಾರ್ಮೇಶನ್ ಆಗಿ 12 ಸೈಟು ಅಲಾಟ್ ಆಗಿ ದುಡ್ಡು ಕಟ್ಬಿಟ್ಟಿದ್ದಾರೆ ಅವರು. ಅವ್ರ ಹೆಸರು ನನ್ನ ಹತ್ರ ದಾಖಲೆ ಇದೆ. ಸೈಟ್ ಅಲಾಟ್ ಆಗಿ ದುಡ್ಡು ಕಟ್ಟಿದ್ಮೇಲೆ ಇದನ್ನ ಹೆಂಗ್ ರಿಜಿಸ್ಟರ್ ಮಾಡ್ಕೊಂಡ್ರು ಇವರು? ಪಾರ್ಕ್ ಆಗಿದೆ ಒಂದ್ ಕಡೆ, ಅದನ್ನ ಹೆಂಗೆ ರಿಜಿಸ್ಟರ್ ಮಾಡ್ಕೊಂಡ್ರು ಇವರು? ಲೇಔಟ್ ಪ್ಲಾನ್ ಅಪ್ರೂವ್ ಆಗಿದೆ ಮೂಡಾದಲ್ಲಿ, ಲೇಔಟ್ ಪ್ಲಾನ್ ಅಪ್ರೂವ್, ಅದು ಜಗತ್ ಜಾಹೀರಾತ, ಜಗತ್ ಜಾಹೀರಾತ ಎಲ್ಲ ದಾಖಲೆಗಳು ಅದು ರಿಜಿಸ್ಟರ್ಡ್ ದಾಖಲೆಗಳದು. ಅಪ್ಲೈ ಮಾಡಿದ್ರೆ ಯಾರಿಗ್ ಬೇಕಾದ್ರೂ ಕೊಡ್ತಾರೆ ಅದು.
35 ವರ್ಷದಿಂದ ಅವ್ರ ಅಣ್ತಂದಿರ್ ನಡುವೆ ಸರ್, 35 ವರ್ಷದಿಂದ ಅವ್ರ ಅಣ್ತಂದಿರ್ ನಡುವೆ ಯಾವುದೇ ಗಲಾಟೆ ಇರ್ಲಿಲ್ಲ, ಗೊಂದಲ ಇರ್ಲಿಲ್ಲ.
ಇಷ್ಟು ಇಷ್ಟು
bjp ಪ್ರತಿಭಟನೆಯಿಂದ ಗೊಂದಲ ಆಗಿದೆ ಅಂತ.
ಅಂದ್ರೆ ಅವರೆಲ್ಲ ಅವ್ರು ಮೌನವಾಗಿದ್ರು ಅಂತ ಹೇಳಿ ಇವರು ಮೋಸ ಮಾಡ್ಬೋದಾ?
ಅಮಾಯಕರು ಅಂತ ಮೋಸ ಮಾಡ್ಬೋದು, ಮೌನವಾಗಿದ್ರು ಅಂತ. ಈಗ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ರಾಷ್ಟ್ರೀಯ SC ST ಸಮಿತಿಗೆ ಅರ್ಜಿ ಕೊಟ್ಟಿದ್ದಾರೆ, ಮತ್ತೆ DCಗೆ ಅರ್ಜಿ ಕೊಟ್ಟಿದ್ದಾರೆ,
ಚುನಾವಣೆ ಅಫಿಡವಿಟ್ ಅಲ್ಲಿ ಫೈಲ್ ಮಾಡಿಲ್ಲ ಅವರು.
ಅದೆಲ್ಲ ಹೇಳಿದೆ ಸರ್.
ನಮ್ಗೆ ನ್ಯಾಯ ಕೊಡಬೇಕು ಅಂತ ಕೊಟ್ಟಿದ್ದಾರೆ ನಮ್ಮ SC ಜಮೀನು. ಅದೇ ರೀತಿ siddaramayya ನವರು ಚುನಾವಣಾ ಆಯೋಗಕ್ಕೂ ಕೂಡ ಇದನ್ನ ಮೆನ್ಷನ್ ಮಾಡಿಲ್ಲ, ಅದು ಅಪರಾಧ.
ಇರ್ಲಿ ಬಿಡಪ್ಪ, ಉಳಿದ ಪ್ರೆಸ್ ಮೀಟ್ ಅಲ್ಲಿ ಮಾತಾಡ್ತಾರೆ, ನಾಳೆ ಮಾತಾಡ್ತಾರೆ. ಒಂದು ಕಡೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ಹಗರಣ ಸಿಬಿಐ ಇಡಿ ತನಿಖೆ ಮಾಡ್ತಾ ಇದ್ರು ಸಹ siddaramayya ನವರ ನೇತೃತ್ವದಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಶಾಸಕರು, ಸಚಿವರು ಧರಣಿ ಮಾಡಿ ಇಡಿ ವಿರುದ್ಧನೇ ಎಫ್ಐಆರ್ ರಿಜಿಸ್ಟರ್ ಮಾಡಿ ಬೆದರಿಕೆ ಹಾಕ್ತಕ್ಕಂಥ ತಂತ್ರಗಾರಿಕೆಯನ್ನು ಕೂಡ ಮಾಡಿದ್ರು. ರಾಜ್ಯದ ಉಚ್ಚ ನ್ಯಾಯಾಲಯ ಆ ಎಫ್ಐಆರ್ ಅನ್ನು ರಿಜಿಸ್ಟರ್ ಮಾಡಿದ್ರು, ಇಡಿ ವಿರುದ್ಧ ತನಿಖೆ ಮಾಡಬೇಕು ಅಂತೇಳಿ ಸ್ಟೇ ಕೂಡ ಕೊಟ್ಟಿದ್ದಾರೆ. ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಇವತ್ತೇನು ಮಂತ್ರಿಯ ರಾಜೀನಾಮೆಗೂ ಕೂಡ ಕಾರಣೀಭೂತರಾಗಿದ್ದೆ. ಈಗ ಎಲ್ಲಿ ಇವರು ಬುಡಕ್ಕೆ ಬರುತ್ತೆ ಅಂತ ಹೇಳಿ ಈಗ ಮಾನ್ಯ ಮುಖ್ಯಮಂತ್ರಿಗಳೇ ಸ್ವತಃ ಹೆದರ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಮೂಡಾದಲ್ಲಿ ನಡೆದಿರ್ತಕ್ಕಂಥ ಹಗರಣ ನಾವು ಅನ್ಕೊಂಡಿದ್ವಿ ಸದನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಧೈರ್ಯವಾಗಿ ಎದುರಿಸ್ತಾರೆ, siddaramayya ನವರು ಸದನದ ಒಳಗಡೆ ವಿಸ್ತೃತವಾಗಿ ಮೂಡ ಹಗರಣದ ಬಗ್ಗೆ ಚರ್ಚೆ ಮಾಡ್ತಾರೆ, ವಿರೋಧ ಪಕ್ಷದವರಿಗೆ ಸವಾಲಾಗ್ತಾರೆ ಅಂತ ನಾವು ಅನ್ಕೊಂಡಿದ್ವಿ. ಆದ್ರೆ ಅದೇನೂ ಕೂಡ ಆಗ್ಲಿಲ್ಲ. ಮುಖ್ಯಮಂತ್ರಿಗಳು ಪಲಾಯನವಾದವನ್ನ ಅನುಸರಿಸಿದ್ದಾರೆ, ಓಡೋಗ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇವತ್ತು ನಾವು ಗೌರವಾನ್ವಿತ ರಾಜ್ಯಪಾಲರನ್ನ ಭೇಟಿ ಮಾಡಿ ಇವತ್ತು ಮೂಡ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಆಗಿರ್ತಕ್ಕಂಥ ಹಗರಣ ಇದು ಸಿಬಿಐ ತನಿಖೆಗೆ ಕೊಡಬೇಕು, ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಈ ಒಂದು ನಮ್ಮ ಒತ್ತಾಯ ಏನಿದೆ ಮಾನ್ಯ ರಾಜ್ಯಪಾಲರ ಗಮನಕ್ಕೂ ಕೂಡ ನಾವು ತಂದಿದ್ದೇವೆ, ರಾಜ್ಯಪಾಲರ ಗಮನಕ್ಕೂ ಕೂಡ ತಂದಿದ್ದೇವೆ. ಈಗಾಗಲೇ ಸ್ವತಃ ರಾಜ್ಯಪಾಲರು ಸಹ ಮುಖ್ಯಮಂತ್ರಿಗಳನ್ನ ನಿನ್ನೆ ಕರೆದು ಚರ್ಚೆನ ಮಾಡಿದ್ದಾರೆ. ಮೂಡ ಹಗರಣದ ವಿಚಾರವಾಗಿ ಕೆಲವು ಎಕ್ಸ್ಪ್ಲನೇಷನ್ ವಿವರಣೆಯನ್ನು ಕೂಡ ಮುಖ್ಯಮಂತ್ರಿಗಳಿಗೆ ಕೇಳಿದ್ದಾರೆ ಸ್ವತಃ ರಾಜ್ಯಪಾಲರು. ಹಾಗಾಗಿ ನಾವು ಕಾದ್ ನೋಡ್ತೇವೆ, ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟಗಳನ್ನ ಮುಂದುವರಿಸಬೇಕು, ನಾವು ಮತ್ತೆ ನಮ್ಮ NDA partner ಕೂತು ಚರ್ಚೆ ಮಾಡಿ ಬರೋದ್ರಿಂದಲೇ ಅದ್ರ ಬಗ್ಗೆ ತೀರ್ಮಾನವನ್ನು ಮಾಡ್ತೇವೆ.
ಇವತ್ತೇನು ವಾಲ್ಮೀಕಿ ಹಗರಣದಲ್ಲಿ ಇವತ್ತು ಒಬ್ರು ಸಚಿವರು ಮತ್ತೆ ಒಬ್ರು ಶಾಸಕರು ಕೂಡ ಇದರಲ್ಲಿ ಭಾಗಿಯಾಗಿ ಸಚಿವರೊಬ್ಬರ ತಲೆದಂಡನೂ ಕೂಡ ಆಗಿರ್ತಕ್ಕಂಥದ್ದು ಒಂದು ವರ್ಷದಲ್ಲಿ ಸರ್ಕಾರ ಬಂದು ಒಂದೇ ವರ್ಷದಲ್ಲಿ ಒಂದು ತಲೆದಂಡ ಸರ್ಕಾರಕ್ಕೆ ನೀಡಿರ್ತಕ್ಕಂಥದ್ದು ನಾವು ನೋಡಿದ್ರೆ ಇವರೆಲ್ಲರೂ ಕೂಡ ಚುನಾವಣೆಗೋಸ್ಕರ ಈ ನಮಗೆ ಬಂದಿರತಕ್ಕಂಥ ಒಂದು ಅನುಮಾನ ಏನಂದ್ರೆ, ಇವರು ಕೇಂದ್ರಕ್ಕೆ ಚುನಾವಣೆ ನಡೆಸಲಿಕ್ಕೋಸ್ಕರ ಇವರೆಲ್ಲಾ ರೀತಿಯ ಇಲ್ಲಿಯ ರಾಜ್ಯದ ಬೊಕ್ಕಸವನ್ನ ಖಾಲಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಗೆ ಅನುಮಾನ ಬಂದಿದೆ. ದಯಮಾಡಿ ಇದನ್ನ ಸರ್ಕಾರ ಸ್ಪಷ್ಟೀಕರಣ ನೀಡಬೇಕು. ಸರ್ಕಾರ ಇಲ್ಲಿ ಮಾಡಿರ್ತಕ್ಕಂಥ ವ್ಯವಹಾರ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ರಾಜ್ಯದ ST ನಿಗಮದ ಹಣವನ್ನ ತಗೊಂಡು ಆಂಧ್ರಕ್ಕೆ ಬೇರೆ ಬೇರೆ ರಾಜ್ಯಕ್ಕೆ ಇವ್ರು ಕಳ್ಸಿರ್ತಕ್ಕಂಥದ್ದು, ಚುನಾವಣೆ ಸಂದರ್ಭದಲ್ಲಿ ಕಳ್ಸಿರ್ತಕ್ಕಂಥದ್ದು ನಾವು ನೋಡಿದ್ರೆ ಖಂಡಿತ ಇವರು ಚುನಾವಣೆಗೆ ಈ ದುಡ್ಡೆಲ್ಲ ಬಳಸ್ಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಅನುಮಾನ ಇದೆ. ಅದು ಇಡಿನಲ್ಲಿ ಏನ್ ತನಿಖೆ ಆಗ್ತಿದೆ ಅದು ಪಾರದರ್ಶಕವಾಗಿ ತನಿಖೆನೇ ಆಗ್ತಾ ಇದೆ, ಅದಕ್ಕೆ ಎಲ್ಲರ ಬೆಂಬಲನೂ ಕೂಡ ಇದೆ ಅಂತಕ್ಕಂಥದ್ದು ಹೇಳ್ತಾ, ಇವತ್ತು ಏನು ಮೂಡ ಹಗರಣದಲ್ಲಿ ಸ್ವತಃ ಮುಖ್ಯಮಂತ್ರಿಗಳೇ ಅವ್ರ ಕುಟುಂಬಸ್ಥರು ಮಾಡಿರ್ತಕ್ಕಂಥ ಅವ್ಯವಹಾರವನ್ನ ಮರೆ ಮಾಚಲಿಕ್ಕೋಸ್ಕರ ಇವತ್ತು ಅವರಿವತ್ತು ಅಲ್ಲಿ ಸದನದಲ್ಲಿ ವಿರೋಧ ಪಕ್ಷದವರಿಗೆ ಮಾತನಾಡ್ಲಿಕ್ಕೆ ಕೂಡ ಅವಕಾಶವನ್ನು ಕೊಡದ ರೀತಿನಲ್ಲಿ ಇವತ್ತು ಸಭಾಪತಿಗಳನ್ನ ತಾಕೀತ್ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ರೆ ಖಂಡಿತ ಇದೊಂದು ಅವರ ವಿಪರ್ಯಾಸ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅವ್ರಿಗೆ ಏನಾದ್ರೂ ಕೂಡ ನಾನು ಈ ಹಗರಣದಲ್ಲಿ ಇಲ್ಲ ಅಂದಿದ್ರೆ ಅಲ್ಲಿ ಚರ್ಚೆಗೆ ಅವಕಾಶ ಕೊಟ್ಟು ಇರ್ತಕ್ಕಂಥ ವಸ್ತುಸ್ಥಿತಿನ ಬೆಳಕು ಚೆಲ್ಲಿದ್ರೆ ಖಂಡಿತ ನಾವು ಅವ್ರನ್ನ ಮೆಚ್ಚಬಹುದಿತ್ತು. ಇವತ್ತು siddaramayya ನವರು ಈ ರೀತಿ ಒಂದು ರಾಜಕೀಯ ಮಾಡ್ತಾರೆ, ಈ ರೀತಿ ಒಂದು ದುರಾಡಳಿತ ಮಾಡ್ತಾರೆ ಅಂತಕ್ಕಂಥದ್ದು ನಾವು ಯಾರು ಕೂಡ ಭಾವಿಸಿರ್ಲಿಲ್ಲ. ಖಂಡಿತ ಇದು ಎಲ್ಲೋ ಒಂದ್ ಕಡೆ ಮಾರಕವಾಗಿ ಹೋಗ್ತಾ ಇರ್ತಕ್ಕಂಥ ಈ ಸರ್ಕಾರ ಖಂಡಿತ ಇದಕ್ಕೆ ತಲೆದಂಡ ಮುಖ್ಯಮಂತ್ರಿಗಳು ನೀಡ್ತಾರೆ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈಗ congress ಅವರು ಮೈಸೂರಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡೋದು
ಮಾಡ್ಲಪ್ಪ, ಸಂತೋಷ ಮಾಡ್ಲಿ.
ಬರೀ ಪಾದಯಾತ್ರೆ ಯಾಕೆ, ಪ್ರಾಯಶ್ಚಿತ್ತಕ್ಕೆ ಉರುಳು ಸೇವೆ ಮಾಡ್ಕೊಂಡು ಬರ್ಲಿ. ಅಲ್ಲಿಂದ ಅವ್ರ ಪ್ರಾಯಶ್ಚಿತ್ತಕ್ಕೆ ಅವ್ರನ್ನ ಜನ ಅಧಿಕಾರಕ್ಕೆ ತಂದು ಕೂರಿಸಿರೋದಕ್ಕೆ ತಪ್ಪಾಗಿದೆ ಅಂತ ಅವರಿಗೆ ಮನವರಿಕೆ ಆಗಿದೆ. ಹಾಗಾಗಿ ಮೈಸೂರಿನ ಚಾಮುಂಡೇಶ್ವರಿ ದೇವಿಗೆ ಅಡ್ಬಿದ್ದು ಹಣ್ಣುಕಾಯಿ ಒಡೆಸಿ ಅಲ್ಲಿಂದ ಉರುಳು ಸೇವೆ ಮಾಡ್ಕೊಂಡು ವಿಧಾನಸೌಧದವರೆಗೂ ಬರ್ಲಿ. ಅಲ್ಲಿವರೆಗೂ ಬರೀ
ಅಧಿಕಾರಾವಧಿಯಲ್ಲಿ ಆಗಿರ್ತಕ್ಕಂಥ ಹಗರಣಗಳನ್ನ
ಪಟ್ಟಿ ಅದನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ.
ಅವ್ರ ಅಧಿಕಾರದಲ್ಲಿ ಇದಾರ್ರಿ, ಅವರಿಗೆ ತನಿಖೆ ನಡೆಸಿ ಶಿಕ್ಷೆ ಕೊಡುವಂತ ಜವಾಬ್ದಾರಿ ಇದೆ. ನಾವು ಅಧಿಕಾರದಲ್ಲಿ ಇಲ್ಲ, ಅವರು ಅಧಿಕಾರದಲ್ಲಿ ಇರೋದು. ಮತ್ತೆ ಈ ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿ ಸ್ವಜನ ಪಕ್ಷಪಾತ ಮಾಡಿದ್ದಾರೆ, ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದಾರೆ ಮತ್ತು ಭ್ರಷ್ಟಾಚಾರ ನಡೆಸಿದ್ದಾರೆ. ಇದಕ್ಕೆ ಸಾಕ್ಷಿಗಳಿದಾವೆ. ಮತ್ತೆ ಅವ್ರು ಹೇಳಿದ್ರಲ್ಲ, 1935ನಲ್ಲಿ ಪರಿಶಿಷ್ಟ 1 ಅಂತಿದೆ ಕಾಲಂನಲ್ಲಿ 1 ರೂಪಾಯಿ ಮಾತ್ರ ಕಿಮ್ಮತ್ ಕಟ್ಟಿರೋದು. ಯಾಕೆ ಅಂದ್ರೆ ಪರಿಶಿಷ್ಟ ಜಾತಿಗೆ ಕೊಟ್ಟಿರೋ ಕಾರಣಕ್ಕೆ ಕೇವಲ 1 ರೂಪಾಯಿ ಕಿಮ್ಮತ್ ಕಟ್ಟಿಸ್ಕೊಂಡು ಪರಿಶಿಷ್ಟ 1 ಅನ್ನುವಂಥ ಫಾರಮ್ನೇ ಭರ್ತಿ ಮಾಡಿಸಿ 1935 ಕೊಟ್ಟಿರೋದು. ಹಾಗಾಗಿ SC ಜಮೀನನ್ನ ಕೊಂಡ್ಕೊಳ್ಳೋದು ಹೇಗೆ ತಪ್ಪಾಗುತ್ತೋ ಕಾನೂನು ಪ್ರಕಾರ ಇವರು ಆ ತಪ್ಪನ್ನು ಇವರು ಮಾಡಿದ್ದಾರೆ. 10 ತಪ್ಪುಗಳ ಪಟ್ಟಿ 100 ಇದಾವೆ. ಸರಿ ಇದ್ದಿದ್ರೆ ಏನು ಬಂದ್ರು ಉತ್ತರ ಕೊಡ್ತೀನಿ ಅಂತ ಹೇಳ್ತಿದ್ರು. ಅವರು ತಪ್ಪು ಮಾಡಿರೋದು ಗೊತ್ತಿರೋ ಕಾರಣಕ್ಕೋಸ್ಕರನೇ ಸದನದಲ್ಲಿ ಉತ್ತರಿಸಕ್ ಹೋಗದೆ, ಸದನದಲ್ಲಿ ಮೊದಲು ಅವರು ನಮ್ಮ ಪ್ರಶ್ನೆನ ಕೇಳಬೇಕಿತ್ತು, ನಮ್ಮ ಆರೋಪನ ಕೇಳಬೇಕಿತ್ತು, ನಾವು ಚರ್ಚೆಗೆ ಅವಕಾಶ ಕೊಡಬೇಕಿತ್ತು, ನಾವು ದಾಖಲೆಗಳನ್ನ ಮಂಡಿಸ್ತಿದ್ದು. ಅದಕ್ಕೆ ಅವರು ನಾನ್ ನಿರಪರಾಧಿ, ನಮ್ಮ ಕಾಲದಲ್ಲಿ ತಪ್ಪಾಗಿಲ್ಲ ಅಂತ ನಿರೂಪಿಸೋದಕ್ಕೆ ಅವಕಾಶ ಇತ್ತು. ಪ್ರಜಾಪ್ರಭುತ್ವದಲ್ಲಿ ಸದನಕ್ಕಿಂತ ದೊಡ್ಡ ವೇದಿಕೆ ಯಾವ್ದಿದೆ ಹೇಳಿ? ಆರೋಪ ಪ್ರತ್ಯಾರೋಪ ಹೊರಗಡೆ ಯಾರು ಬೇಕಾದ್ರೂ ಮಾಡ್ಬೋದು, ಆದ್ರೆ ಸದನದಲ್ಲಿ ಮಾಡ್ಬೇಕಾದ್ರೆ ದಾಖಲೆಗಳನ್ನು ಕೊಟ್ಟು ಮಾಡ್ಬೇಕಾಗತ್ತೆ. ನಾವೆಲ್ಲ ದಾಖಲೆಗಳನ್ನು ಸಿದ್ಧ ಮಾಡಿ ಇಟ್ಕೊಂಡು ಬಂದಿದ್ವಿ, ಅವ್ರು ಅವಕಾಶ ಕೊಡ್ಲಿಲ್ಲ. ಕೊಟ್ಟಿದ್ರೆ ನಾವು ನೇರವಾದ ದಾಖಲೆಗಳನ್ನಿಟ್ಟು ಆರೋಪ ಮಾಡ್ತಿದ್ವಿ. ಅವ್ರು ನಿರಪರಾಧಿಗಳಾಗಿದ್ರೆ ಅಲ್ಲಿ ಸದನದಲ್ಲಿ ಉತ್ತರ ಕೊಡೋದಕ್ಕೆ ಅವಕಾಶ ಇತ್ತು. ಆದ್ರೆ ಅಲ್ಲಿ ಪಲಾಯನ ಮಾಡಿ ನಾಳೆ ಹೊರಗಡೆ ಬಂದು ಪತ್ರಿಕಾಗೋಷ್ಠಿ ಕರೆದು ಪ್ರೆಸ್ ಮೀಟ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ರೆ ಅದು ಸದನಕ್ಕೆ ಅವರಿಗೆ ಗೌರವ ಇಲ್ಲ ಅನ್ನೋದನ್ನು ಸೂಚಿಸುತ್ತೆ.